ವಿಶ್ವಕರ್ಮರೇ, ಇದೆಲ್ಲದರ ರೂಪರೇಷೆಗಳನ್ನು ಸಿದ್ಧಪಡಿಸಿ ಹೇಳಬಲ್ಲವರು ನೀವೊಬ್ಬರೇ. ಯಾವ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ನೀವು ತಿಳಿಸಿ.
ಮಾತೆ, ತಂದೆ.
ಕುಮಾರ, ಗಣೇಶನೆಲ್ಲಿ? ನೀನು ಅವನೊಂದಿಗೆ ಇರಬೇಕು ಎಂದು ಹೇಳಿದ್ದೆನಲ್ಲ.
ನೀವೆಲ್ಲರೂ ಸೇರಿ ತ್ರಿಪುರಗಳನ್ನು ನಾಶ ಮಾಡಲು ಯೋಜನೆ ರೂಪಿಸುತ್ತಿದ್ದೀರಿ. ಅವರ ತಂದೆಯ ಸಾವಿಗೆ ಕಾರಣನಾದವನು ನಾನು. ಅವರಿಗೆ ದ್ವೇಷವಿರುವುದು ನನ್ನ ಮೇಲೆ. ಒಂದು ರೀತಿಯಲ್ಲಿ ಅವರಿಂದ ಆಗುತ್ತಿರುವ ಸಮಸ್ಯೆಗಳಿಗೆ ಕಾರಣ ನಾನೇ. ನನ್ನಿಂದ ನೀವೆಲ್ಲರೂ ಕಷ್ಟಪಡುತ್ತಿದ್ದೀರಿ. ನನಗೆ ಅಪರಾಧಿ ಭಾವ ಕಾಡುತ್ತಿದೆ ಮಾತೆ.
ವಿಧಿಯ ಆಟದಲ್ಲಿ ನಾವೆಲ್ಲರೂ ನಿಮಿತ್ತ ಮಾತ್ರರೆಂದು ನಿಮ್ಮ ತಂದೆ ಹೇಳಿದ್ದಾರೆ. ಅದೇ ಸತ್ಯ ಕಂದ. ನೀನು ತಾರಕಾಸುರನ ಸಂಹಾರ ಮಾಡದಿದ್ದರೂ ಅವನ ಮಕ್ಕಳು ದೇವಪ್ರೇಮಿಗಳಾಗುತ್ತಿರಲಿಲ್ಲ. ದೇವತೆಗಳನ್ನು ದ್ವೇಷಿಸುವುದು, ತಮ್ಮ ಸ್ವಾರ್ಥ ಸಾಧನೆಗೆ ಕೆಟ್ಟ ಮಾರ್ಗ ಅನುಸರಿಸುವುದು ಅಸುರರಿಗೆ ಮೊದಲಿನಿಂದಲೂ ರೂಢಿಯಾದ ಅಭ್ಯಾಸ. ಅಸುರರು ಹೀಗೆ ದುರಾಚಾರಿಗಳಾಗುವುದು, ಬ್ರಹ್ಮಾಂಡ ಸಮತೋಲನವನ್ನು ಕಾಪಾಡಲು ಅವರ ಸಂಹಾರ ಮಾಡುವುದು ಇದೇ ಮೊದಲೇನಲ್ಲ. ನೀನೇನು ಚಿಂತಿಸಬೇಕಾಗಿಲ್ಲ ಕಂದ.
ಅಣ್ಣ, ನೀನು ಇಲ್ಲಿಗೆ ಬರುವುದಿಲ್ಲ ಎಂದೆಯಲ್ಲ, ಈಗ ನೋಡಿದರೆ ನನ್ನನ್ನು ಅಲ್ಲಿ ಬಿಟ್ಟು ನೀನೊಬ್ಬನೇ ಇಲ್ಲಿ ಬಂದಿದ್ದೀಯಾ?
ನಿನ್ನನ್ನು ಬಿಟ್ಟು ನಿನ್ನ ಅಣ್ಣ ಎಲ್ಲೂ ಬರಬಾರದೆ ಗಣೇಶ. ಕುಮಾರ, ಹೋಗು. ಇದ್ಯಾವುದಕ್ಕೂ ನೀನು ಕಾರಣನಲ್ಲ. ತಾರಕಾಸುರನ ಸಂಹಾರ ಮಾಡಿ ಜಗತ್ತನ್ನೇ ರಕ್ಷಿಸಿದವನು ನೀನು. ಹೀಗೆಲ್ಲ ಯೋಚಿಸಬಾರದು. ಈ ವಿಚಾರಗಳ ಬಗ್ಗೆ ನಾವು ನಂತರ ಮಾತನಾಡೋಣ. ಗಣೇಶ, ನಿನ್ನಣ್ಣ ಬರುತ್ತಾನೆ, ಕರೆದುಕೊಂಡು ಹೋಗು.
ಅಣ್ಣ, ಬಾ ಅಣ್ಣ.
ಏನು ರಾಜಮಾತೆ, ನಮ್ಮನ್ನು ಹಾಗೆ ನೋಡುತ್ತಿರುವಿರಿ?
Sridevi Mahatme.